ಚಾಮರಾಜನಗರದಲ್ಲಿ ಈ ಬಾರಿ ಪ್ರಖ್ಯಾತ ಕುಖ್ಯಾತ ಅನ್ನುವಂತಹ ಅಭ್ಯರ್ಥಿಗಳು ಅಂತ ಜನ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದೆಡೆ ಆ, ಪ್ರಖ್ಯಾತ ಅಭ್ಯರ್ಥಿ ಇದ್ರೆ ಮತ್ತೊಂದ್ ಕಡೆ ಕುಖ್ಯಾತ ಅಭ್ಯರ್ಥಿ ಇದ್ದಾರೆ. ಇವ್ರು ಬೇಕಾದ್ರೆ ಮೋದಿಯವರ ಫೋಟೋನ ಬಳಸ್ಕೊಂಡು ಓಟನ್ನ ಕೇಳಲಿ, ಮೋದಿಯವರ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಕೆ ಎಸ್ Eshwarappa ನವರನ್ನ ಮುಂದೆ ಬಿಟ್ಟಿದ್ದೀವಿ ಅಂತ ಒಬ್ಬ ಅಭ್ಯರ್ಥಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇನ್ನು ಇಬ್ಬರು ಅಭ್ಯರ್ಥಿಗಳ ನಡುವೆ ಭಾರಿ ಪೈಪೋಟಿ ಏರ್ಪಟ್ಟಿದೆ. ಅಲ್ಲಿ ಚಾಮರಾಜನಗರದಲ್ಲಿ ಪ್ರಖ್ಯಾತ ಕುಖ್ಯಾತ ಅಭ್ಯರ್ಥಿಗಳ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ. ಮೋದಿ ಇಡೀ ದೇಶದ ಪ್ರಧಾನಿ, ಕಾಂಗ್ರೆಸ್ ಕೂಡ ಬೇಕಾದ್ರೆ ಮೋದಿ ಫೋಟೋನ ಬಳಸಿಕೊಂಡು ಚುನಾವಣೆ ಪ್ರಚಾರ ಮಾಡ್ಲಿ ಅಂತ ರಾಜ್ಯ ಬಿಜೆಪಿ ಚುನಾವಣಾ ಉಸ್ತುವಾರಿಯಾಗಿರುವ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಹೇಳಿದ್ದಾರೆ. ಇನ್ನು ಚಾಮರಾಜನಗರದಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ ಅವರು, ಮಾಜಿ ಸಚಿವ ಹಾಗೂ ಬಿಜೆಪಿ ಬಂಡಾಯ ಅಭ್ಯರ್ಥಿ Eshwarappa ಚುನಾವಣೆ ಪ್ರಚಾರಕ್ಕೆ ಮೋದಿ ಫೋಟೋ ಬಳಸುತ್ತಿರುವ ವಿಚಾರಕ್ಕೆ ಪ್ರತಿಕ್ರಿಯಿಸಿದ್ರು. ಈ ವೇಳೆ Eshwarappa ನವರಿಗೆ ಈಗ ಬುದ್ಧಿ ಬಂದಿದೆ, ಅವರನ್ನ ಮೋದಿ ಹಾಗೂ ಬಿಜೆಪಿ ಪರ ಪ್ರಚಾರ ಮಾಡಲು ಬಿಟ್ಟಿದ್ದೇವೆ, ಮಾಡ್ಕೊಳ್ಳಲಿ, ಇದರಿಂದ ಶಿವಮೊಗ್ಗದಲ್ಲಿ BY Raghavendra ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.